ಆತ್ಮೀಯ ಸಾಧಕ ಬಳಗಕ್ಕೆ ಹೃತ್ಪೂರ್ವಕ ಶುಭ ಆಶೀರ್ವಾದಗಳೊಂದಿಗೆ ನಿಮ್ಮೆಲ್ಲ ಹಿರಿತನಕ್ಕೆ ನನ್ನದೊಂದು ನಮಸ್ಕಾರ. ಶಾಬರಿ ಶಕ್ತಿಯ ಬಗೆಗೆ ಹೇಳಿದಾಗ ಅದನ್ನು ನೋಡಿದ ಆಸಕ್ತ ಸಾಧಕರು ದೀಕ್ಷಾ ತೆಗೆದುಕೊಳ್ಳೋಕ್ಕೆ ನಾ ಮುಂದೆ ನೀ ಮುಂದೊಂದು ಬರ್ತಾ ಇದ್ದಾರೆ. ಅದಕ್ಕಾಗಿ ಕೆಲವೇ ಕೆಲವು ಆಯ್ಕೆ ಮಾಡಿದ ಸಾಧಕರನ್ನು ಯೂಟ್ಯೂಬ್ ಸಾಧಕ ಬಳಗ ಅಂತ ತಿಳ್ಕೊಂಡು ಒಂದು ಗ್ರೂಪ್ ಮಾಡಿ ವಾಟ್ಸಾಪ್ನೊಳಗೆ ಅವರಿಗೆ ಈ ಸಾಧನೆ ಕುರಿತಂತೆ ಕೆಲವು ಸಂದೇಶಗಳನ್ನು ಮತ್ತು ಅನುಭವಗಳನ್ನು ಮತ್ತು ಸೂಚನೆಗಳನ್ನು ಹಂಚಿಕೊಳ್ಳೋದಕ್ಕೆ ಒಂದು ಗುಂಪು ಮಾಡಿದ್ದೀನಿ. ಅದರೊಳಗೆ ಇದರ ಕುರಿತಂತೆ ಕೆಲವು ವಿಡಿಯೋ ಕ್ಲಿಪ್ಗಳನ್ನು ಹಾಕಿದ್ದೀನಿ, ಆಶ್ರಮದ ವಿಳಾಸವನ್ನು ತಿಳಿಸಿದ್ದೀನಿ. ಆನಂತರ ಈ ಶಾಬರಿ ದೀಕ್ಷೆ ಕುರಿತಂತೆ ಎರಡು ವಿಡಿಯೋ ಕ್ಲಿಪ್ಗಳನ್ನು ಬಿಟ್ಟು ಕೆಲವು ಜನರು ಒಳಗಡೆ ಮಂತ್ರ ಇದೆ, ಅದನ್ನು ಬರ್ಕೊಳ್ಳೋದು ಹೆಂಗೆ, ಅದಕ್ಕೆ ಟೆಕ್ಸ್ಟ್ ಕಳಿಸ್ರಿ ಅಂದಾಗ ಟೆಕ್ಸ್ಟನ್ನು ಕಳಿಸಿದ್ದೇನೆ. ಆದರೆ ಇನ್ನೂ ಕೆಲವು ಸಾಧಕರು, ಗುರೂಜಿ ಇದು ನಿಮ್ಮದೇ ಧ್ವನಿಯೊಳಗೆ ಆ ಮಂತ್ರವನ್ನು ಉಚ್ಚಾರ ಮಾಡಿ ಕಳಿಸಿರಲ್ಲ ಅಂತ ಕೇಳಿದರು. ಅದಕ್ಕೆ ಅವರ ವಿನಂತಿಗೆ ಮಣಿದು ನಾನು ನನ್ನ ಧ್ವನಿಯೊಳಗೆ ಆ ಮಂತ್ರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿ ಎರಡು ಮಂತ್ರ ಬರ್ತಾವೆ. ಒಂದು ಶಾಬರಿ ಆಹ್ವಾನ ಮಂತ್ರ ಅಂತ ತಿಳ್ಕೊಂಡು, ಶಾಬರಿ ಶಕ್ತಿಯ ಆಹ್ವಾನ ಮಂತ್ರ ಅಂತ ತಿಳ್ಕೊಂಡು, ಎರಡನೇದ್ದು ಶಾಬರಿ ಮಂತ್ರ. ಈ ಎರಡೂ ಮಂತ್ರಗಳನ್ನು ನಾನು ಬಿಟ್ಟಾದ ಮೇಲೆ ಕೆಲವು ಜನ ನೋಡಿ ಕುಹಕ ಮಾಡಿದ್ದುಂಟು. ಇದು ಶಾಬರಿ ಮಂತ್ರ ಮಂತ್ರ ಅಂತ ಹೇಳ್ತೀರಿ, ಇದು ಶಾಬರಿ ಮಂತ್ರ ಅಲ್ಲ, ನೀವು ಯಾವುದೋ ಹೇಳ್ತಾ ಇದ್ದೀರಿ ಅಂತ ತಿಳ್ಕೊಂಡು. ಹೀಗೆ ರೀ ಅರೆಮರೆ ಜ್ಞಾನಿಗಳು ಭಾಳ ಡೇಂಜರ್ ಅದು. ಇದು 300-400 ವರ್ಷಗಳ ಹಿಂದೆ ತಾಳೆಗರಿಯಿಂದ ಸಂಪಾದಿಸಿಕೊಂಡು ಮುಂದೆ ಹಳಗನ್ನಡದೊಳಗೆ ಅತ್ಯಂತ ಹಳೆಯ ಪುಸ್ತಕದೊಳಗೆ ನಾನು ಮಂತ್ರ ತಂತ್ರ ವಿದ್ಯೆ ಕಲಿಬಿತ್ತಿರಬೇಕಾದ್ರೆ ಮಂತ್ರವಿದ್ಯಾನಿಧಿ ಅಂತಕ್ಕಂಥ ಪುಸ್ತಕದಿಂದ ಆಯ್ಕೆ ಮಾಡಿದ ಎರಡು ಮಂತ್ರಗಳಿವು. ನಾನು ನನ್ನ ಗುರುಗಳಿಂದ ಪಡೆದದ್ದು. ಆಮೇಲೆ ಸಾಧನೆ ಮಾಡಿಕೊಂಡು ನಿಮ್ಮಂಥವ್ರಿಗೆ ಹೇಳಿ ಅವರಿಂದ ಅನೇಕ ಅನುಭವಗಳನ್ನು ಪಡೆದಾದ ಮೇಲೆ ಇವು ಎಲ್ಲರಿಗೂ ಹಂಚ್ಕೋಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದದ್ದು. ಇದು ಶಾಬರಿ ಮಂತ್ರ ಅಲ್ಲ ಅಂದಾಗ ಹಂಗಾರೆ ಮಂತ್ರ ಅದು ಶಾಬರಿ ಮಂತ್ರ ಯಾವುದು ಅಂತ ತಿಳಿಸಿ ಅಂತಂದರೆ ಗಪ್ಪಾಗ್ಬಿಟ್ಟಾರ ಅವರು. ಸೊ ಸುಮ್ಮನೆ ಕೆಲವು ಮಂದಿಗೆ ತರಲೆ ಮಾಡೋದೇ ಸ್ವಭಾವ ಆಗಿರ್ತದೆ, ನಾನಾರು ಏನು ಮಾಡಲಿ. <laughs> ಶ್ರೀ ಗುರುದೇವ್, ಮೊದಲಿಗೆ ಮಂತ್ರವಿದ್ಯಾನಿಧಿಯಿಂದ ಆಯ್ದುಕೊಂಡಂಥ ಪ್ರಥಮ ಅಧ್ಯಾಯದೊಳಗೆ ಶಾಬರಿ ಮಂತ್ರದ ಏನು ಇದ್ರ ಬಗ್ಗೆ ಕುರಿತು ಹೇಳ್ತಾರಲ್ಲ, ಅದಕ್ಕೆ ಆಹ್ವಾನ ಮಂತ್ರ ಅಂತಾರೆ. ಇದರ ಏನಿಲ್ಲರಿ, ಜಗತ್ತಿನೊಳಗೆ ಒಂದು ಅದ್ಭುತ ಅಗೋಚರ ಅವರ್ಣನೀಯ ಬಟ್ ಅನುಭವ ಗಮ್ಯ ಶಕ್ತಿ ಇದೆ. ಆ ಶಕ್ತಿಯಿಂದಾಗಲೇ ನಮ್ಮ ಜೀವನ ಪಾವನವಾಗಿದ್ದು, ಆ ಶಕ್ತಿ ಒಂದದ ಅಂತ ತಿಳ್ಕೊಂಡು ನಮ್ಮೆಲ್ಲ ಚಟುವಟಿಕೆ ನಡೆದದ್ದು ಅದರ ಮೇಲೆ ಡಿಪೆಂಡ್ ಅದು. ಸೊ ಈ ಪರಮಚಿತ್ ಶಕ್ತಿಯನ್ನು ನಾವು ಯಾವ ರೂಪದಲ್ಲೂ ಕಾಣ್ತಾ ಇಲ್ಲ. ಏನಿದೆ ಇದು ಮಂತ್ರ ಹೇಳ್ತೀನಿ ನೋಡಿ ಧ್ವನಿಯೊಳಗೆ. ಓಂ ಪರಾತ್ಪರ ಪರಾಶಕ್ತಿ, ಓಂ ಪರಾತ್ಪರ ಪರಾಶಕ್ತಿ, ಸರ್ವಜ್ಞ ಸರ್ವವ್ಯಾಪಿ ಸರ್ವಶಕ್ತ. ಓಂ ಪರಾತ್ಪರ ಪರಾಶಕ್ತಿ ಸರ್ವಜ್ಞ ಸರ್ವವ್ಯಾಪಿ ಸರ್ವಶಕ್ತ ಪರಬ್ರಹ್ಮ ಚೈತನ್ಯ ಸ್ವರೂಪಾಯ. ಈ ಥರ ಪರಬ್ರಹ್ಮ ಚೈತನ್ಯ ಸ್ವರೂಪಾಯ ಜಗದುತ್ಪತ್ತಿ ಸ್ಥಿತಿ ಪ್ರಳಯಕಾರಕಾಯ, ಜಗದುತ್ಪತ್ತಿ ಸ್ಥಿತಿ ಪ್ರಳಯಕಾರಕಾಯ ಸರ್ವಸಂಕಟಹರಾಯ ಸರ್ವಸಂಕಟಹರಾಯ ಸರ್ವಕೌತುಕಾನ್ ದರ್ಶಯ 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 ಸರ್ವತಂತ್ರಾನ್ ಸಿದ್ಧಿನ್ ಕುರು ಕುರು ಕೃಪಾಮಯ ಸ್ವಾಹ. ಏನಿದೆ ಇದರಲ್ಲಿ? ಒಂದು ಪರಾತ್ಪರ ಚಿತ್ಶಕ್ತಿಯನ್ನು ಅಂಗಲಾಚಿ ಬೇಡ್ಕೊಳ್ತಾ ಇದ್ದೀವಿ. ನಾವು ಮಾಡುವ ಪ್ರತಿಯೊಂದು ಕೆಲಸದೊಳಗೆ ಸಿದ್ಧಿ ಮಾಡು. ತಂತ್ರಾನ್ ಅಂದರೆ ನಾನು ಮಾಡ್ತಕ್ಕಂಥ ಟೆಕ್ನಿಕ್ಕು, ಕೆಲಸ, ವರ್ಕ್, ಹೌದಾ? ಹಾಂ, ತಾಂತ್ರಿಕ ಕೆಲಸ ಅಂದರೆ ತಂತ್ರ ಅಂದರೆ ತಂತ್ರ ಕೆಲಸ ಅಲ್ಲ ಅದು. ತಂತ್ರಾನ್, ಸರ್ವತಂತ್ರಾನ್ ಮಾಡುವ ಪ್ರತಿ ಕೆಲಸದೊಳಗೂ ಯಶಸ್ಸನ್ನು ಕೊಡು ತಂದೆ ಅಂತ ಕೇಳ್ಕೊತಿದ್ದೀವಿ. ಸೊ ಇದು ಬಹಳ ಪರಾತ್ಪರ ಪರಾಶಕ್ತಿ ಸರ್ವಜ್ಞ, ಈ ಒಂದು ಶಕ್ತಿ ಅದ ರೀ, ಅದಕ್ಕೆ ಪರಾಶಕ್ತಿ ಅಂತೀವಿ. ಬರೇ ಪರಾಶಕ್ತೈ ನಮಃ ಅಂದರೆ ಎಷ್ಟು ಅದ್ಭುತವಾದ ಪರಿಣಾಮ ಆಗುತ್ತೆ. ನೀವೇನು ಮಾಡಬೇಕಾಗಿಲ್ಲ. ಓಂ ಶ್ರೀ ಪರಾಶಕ್ತೈ ನಮಃ ಕುಂತಾಗ ನಿಂತಾಗ ಇದು ಒಂದು ಮಂತ್ರ ಅಂದ್ರೆ ಎಷ್ಟೋ ಸಿದ್ಧಿ ಆಗತ್ತೆ ರೀ. ಓಂ ಪರಾಶಕ್ತೈ ನಮಃ, ಓಂ ಪರ, ಇದು ಇಲ್ಲೇನದ, ಓಂ ಪರಾತ್ಪರ ಪರಾಶಕ್ತಿ ಸರ್ವಜ್ಞ, ಅವನಿಗೆಲ್ಲ ತಿಳಿದಿದೆ ರೀ. ಆ ಶಕ್ತಿಗೆ ಎಲ್ಲವೂ ಗೊತ್ತು. ನಮ್ಮ ತಳ ಬುಡ, ನಮ್ಮ ಭಾವನೆಗಳು, ನಮ್ಮ ಮನಸ್ಸು, ಮನಸ್ಸಲ್ಲಿ ಆಗ್ತಕ್ಕಂಥ ಎಲ್ಲ ಕೆಟ್ಟ ಯೋಚನೆ, ಒಳ್ಳೆಯ ಯೋಚನೆ ಎಲ್ಲ ಗೊತ್ತಾಗತ್ತೆ ರೀ ಆ ಶಕ್ತಿಗೆ. ಸರ್ವಜ್ಞ ಶಕ್ತಿ ಅದು, ಸರ್ವವ್ಯಾಪಿ ಅದ. ಅಲ್ಲೂ ಇದೆ, ಇಲ್ಲೂ ಅದ, ಅಲ್ಲೂ ಅದ, ಹಿಂದೂ ಅದ, ಮುಂದೂ ಅದ, ಮೇಲೂ ಅದ, ಕೆಳಗೂ ಅದ, ಸರ್ವವ್ಯಾಪಿ.
ಇದನ್ನೇ ಆಮ್ನಿಪೊಟೆಂಟ್, ಆಮ್ನಿ ಪ್ರೆಸೆಂಟ್ ಅಂತ ಏನಂತೀವಲ್ಲ ಇಂಗ್ಲೀಷ್ನೊಳಗೆ, ಸರ್ವವ್ಯಾಪಿ, ಸರ್ವಶಕ್ತ. ಏನು ಬೇಕಾದ್ದು ಕ್ರಿಯೇಟ್ ಮಾಡ್ತದ್ರಿ ಅದು. ಒಂದು ಕ್ಷಣದೊಳಗೆ ನಮ್ಮನ್ನು ಇಲ್ಲವಾಗಿಸತ್ತ, ಒಂದು ಕ್ಷಣದೊಳಗೆ ಭೂಕಂಪ ಮಾಡ್ತದ, ಒಂದು ಕ್ಷಣದೊಳಗೆ ಚಂಡಮಾರುತ ಕ್ರಿಯೇಟ್ ಮಾಡ್ತದ, ಒಂದು ಕ್ಷಣದೊಳಗೆ ಸುನಾಮಿ ಕ್ರಿಯೇಟ್ ಮಾಡ್ತದ, ನಮ್ಮನ್ನು ತಲೆಗೆಲೆಗಳಂತೆ ಹಾರಿಸಿಬಿಡ್ತದ. ಅದ್ಭುತ ಪರಾಶಕ್ತಿ, ಸರ್ವಜ್ಞ, ಸರ್ವವ್ಯಾಪಿ, ಸರ್ವಶಕ್ತ, ಪರಬ್ರಹ್ಮ ಚೈತನ್ಯ ಸ್ವರೂಪಾಯ. ನಮ್ಮ ಕನಕಣದೊಳಗೆ ತುಂಬಿಕೊಂಡು ನಮ್ಮನ್ನು ಜೀವಂತವಾಗಿಟ್ಟ ಆ ಪರಮ ಚಿತ್ಶಕ್ತಿ ಪರಬ್ರಹ್ಮ ಚೈತನ್ಯ ಸ್ವರೂಪಾಯ, ಜಗದುತ್ಪತ್ತಿ ಸ್ಥಿತಿ ಪ್ರಳಯ ಕಾರಕಾಯ. ಯಾವುದು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಕರ್ತ ಶಕ್ತಿ ಅದ. ಮತ್ತು ಅದಕ್ಕೆ ಇದಕ್ಕಿಂತ ಹೆಂಗೆ ಹೇಳ್ತೀರಿ ನೀವು? ಜಗದುತ್ಪತ್ತಿ ಸ್ಥಿತಿ ಪ್ರಳಯ ಕಾರಕಾಯ ಮತ್ತು ಸರ್ವ ಸಂಕಟಹರಾಯ. ಎಲ್ಲ ಸಂಕಟಗಳನ್ನು ದೂರ ಮಾಡಿಸುವ ಒಂದೇ ಒಂದು ಶಕ್ತಿ ಅದು. ಸರ್ವ ಸಂಕಟಹರಾಯ ಪ್ರಸೀದ ಪ್ರಸೀದ, ಪ್ರಸನ್ನನಾಗು ಪ್ರಸನ್ನನಾಗು ಅಥವಾ ಪ್ರಸನ್ನಳಾಗು. ಅದು ನಾವು ಆ ಶಕ್ತಿಯನ್ನು ಶಿವ ಅಂತ ಕರಿಬೋದು, ಶಿವೆ ಅಂತ ಕರಿಬೋದು. ಪ್ರಸನ್ನನಾಗು ಪ್ರಸನ್ನನಾಗು, ಪ್ರಸನ್ನಳಾಗು ಪ್ರಸನ್ನಳಾಗು. ಸರ್ವ ಕೌತುಕಾನ್ ದರ್ಶಯ ದರ್ಶಯ. ನನ್ನ ಬದುಕಿನೊಳಗೆ ಸ್ವಲ್ಪ ಆಶ್ಚರ್ಯದ ರಿಸಲ್ಟ್ ಕೊಡು ನನಗೆ. ಮಕ್ಕಳಿಲ್ಲ ಅಂತ ಒದ್ದಾಡ್ತೀವಿ, ಮಕ್ಕಳನ್ನು ಕೊಟ್ಟು ಕೌತುಕ ಮಾಡು. ರೊಕ್ಕಿಲ್ಲ ಅಂತ ಬಡ್ಕೊತೀನಿ, ಲಾಟ್ರಿ ಹಚ್ಚು. ನನಗೆ ಮನೆ ಇಲ್ಲ ಇಲ್ಲ ಅಂತ ಒದ್ದಾಡ್ತೀನಿ, ಅರಮನೆ ಅಂತ ಮನೆ ಕಟ್ಟಿಸ್ಲಿಕ್ಕೆ ಶಕ್ತಿ ಕೊಡು. ಕೌತುಕ, ನಾನೇ ಕೌತುಕ ಪಡುವಂತೆ ನನ್ನ ಅಭಿವೃದ್ಧಿ ಮಾಡುತ್ತಂದೆ. ಸರ್ವ ಕೌತುಕಾನ್ ದರ್ಶಯ ದರ್ಶಯ. ನಾನು ನಿನ್ನ ನಂಬ್ಕೊಂಡಿದ್ದೀನಿ, ನನಗೆ ಕೌತುಕ ಕೊಡು, ಆಶ್ಚರ್ಯ ಮಾಡು ನನಗೆ. ಸರ್ವತಂತ್ರಾನ್ ಸಿದ್ಧಿಂ ಕುರು ಕುರು ಸ್ವಾಹ. ನಾನು ಮಾಡ್ತಕ್ಕಂಥ ಪ್ರತಿ ಕೆಲಸವು ಯಶಸ್ವಿಯಾಗಲಿ. ಸರ್ವತಂತ್ರಾನ್ ಸಿದ್ಧಿನ್ ಕುರು ಕುರು ಕೃಪಾಮಯ. ಹೇ ಕೃಪಾಮಯನೇ, ಹೇ ಕರುಣಾಕರಣೆ. ಸ್ವಾಹ. ಸ್ವಾಹ ಮೀನ್ಸ್ ನಮಸ್ಕಾರ, ಪ್ರಣಾಮಗಳು, ಸರೆಂಡರಿಂಗ್. ಸ್ವಾಹ, ನಾನಿನ್ನು ಸರೆಂಡರ್ ಆಗಿದ್ದೇನೆ, ನಾನು ನಮಸ್ಕರಿಸ್ತಾ ಇದ್ದೀನಿ, ಶರಣು ಅಂತಕ್ಕಂಥ ಅರ್ಥ. ಇಲ್ಲೇನದ ಹೇಳಿ? ನಾ ಯಾವ ದೇವರನ್ನ ಕೇಳ್ಕೊಂಡಿವಿ? ದೇವರ ಅಗೋಚರ ಅಂತೀವಿ ಅಂತ ಅಗೋಚರ ಪರಮಾತ್ಮನೇ ಕೇಳ್ತಾ ಇದ್ದೀವಿ. ಇಲ್ಲಿ ಬರ್ತಕ್ಕಂಥ ಒಂದೊಂದು ಶಬ್ದಗಳು ಕೂಡ ಪವರ್ಫುಲ್ ಇವೆ ರೀ. ಬಟ್ ನಿಮಗೆ ಗೊತ್ತಾಗಬೇಕಷ್ಟೇ. ನಿಮ್ಮ ಶಕ್ತಿ ತುಂಬಬೇಕು, ಅದಕ್ಕೆ ಶ್ರದ್ಧಾ ತುಂಬಬೇಕು. ಮತ್ತೊಮ್ಮೆ ಇಡಿಯಾಗಿ ಹೇಳ್ತೀನಿ. ಓಂ ಪರಾತ್ಪರ ಪರಾಶಕ್ತಿ ಸರ್ವಜ್ಞ ಸರ್ವವ್ಯಾಪಿ ಸರ್ವಶಕ್ತೋ ಪರಬ್ರಹ್ಮ ಚೈತನ್ಯ ಸ್ವರೂಪಾಯ ಜಗದುತ್ಪತ್ತಿ ಸ್ಥಿತಿ ಪ್ರಳಯ ಕಾರಕಾಯ ಸರ್ವ ಸಂಕಟಹರಾಯ ಸರ್ವ ಸಂಕಟಹರಾಯ ಪ್ರಸೀದ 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 ಸರ್ವ ಕೌತುಕಾನ್ ದರ್ಶಯ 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 ಸರ್ವತಂತ್ರಾನ್ ಸಿದ್ಧಿನ್ ಕುರು ಕುರು ಕೃಪಾಮಯ ಸ್ವಾಹ. ಹೀಗಂತೀರ ನೀವೆಲ್ಲರ. ನಾನು 111 ಸಲ ಅಂತೀನಿ. ಕೆಲವು ಮಂದಿ 111 ಸಲ ನಾ ಇವ್ರಿಗೆ ಸ್ವಾಮಿಗೆ ಏನು ಗೊತ್ತೇ ಇಲ್ಲ, ಈ ಗುರುಗಳಿಗೆ ಏನು ಗೊತ್ತೇ ಇಲ್ಲ, 111 ಸಲ ಅಂತ ಅನ್ನೋದು ಕೇಳ್ತಾಳೆ ಒಬ್ಬಾಕಿ ಪುಣ್ಯಾತ್ಕಿತ್ತಿ. 108 ಸಲ, ಬಟ್ ಸಿದ್ಧಿ ಮಾಡ್ಕೊಳ್ಳೋ ಕಾಲಕ್ಕೆ 111 ಸಲ, 1,01,111 ಸಲ ಏನು ನಾನು ಹೇಳ್ತೀನಲ್ಲ, ಅವಾಗ 111 ಅಂಕಿಯೊಳಗೆ ನಾವು ಮುಂದುವರಿಬೇಕಾಗತ್ತೆ. 111 ಸಲ ಹೇಳಬೇಕಾದಾಗ ಅವಸರ ಮಾಡ್ತೀರಿ ನೀವು. ಓಂ ಪರಾತ್ಪರ ಪರಾಶಕ್ತಿ ಪರಬ್ರಹ್ಮ ಚೈತನ್ಯ ಸ್ವರೂಪಾಯ ಸರ್ವಜ್ಞ ಸರ್ವ ಹಿಂಗೆ ಹಿಂಗೆ ಮಾಡಿ ಹೇಳಿ ಕುಂತ್ರೆ ಇಲ್ಲಿ ಪ್ರತಿಯೊಂದು ಅಕ್ಷರದೊಳಗೆ, ಪ್ರತಿಯೊಂದು ವಾಕ್ಯದೊಳಗೆ ಸಾವಕಾಶ ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಹೇಳಿದಾಗ ಒಂದು ಶಕ್ತಿ ಕ್ರಿಯೇಟ್ ಆಗುತ್ತೆ ರೀ. ಓಂ ಪರಾತ್ಪರ ಪರಾಶಕ್ತಿ ಪರಬ್ರಹ್ಮ ಚೈತನ್ಯ ಸ್ವರೂಪ, ಸಾರಿ, ಸರ್ವಜ್ಞ ಸರ್ವವ್ಯಾಪಿ ಸರ್ವಶಕ್ತ ಪರಬ್ರಹ್ಮ ಚೈತನ್ಯ ಸ್ವರೂಪಾಯ ಜಗದುತ್ಪತ್ತಿ ಸ್ಥಿತಿ ಪ್ರಳಯ ಕಾರಕಾಯ ಸರ್ವಸಂಕಟಹರಾಯ ಪ್ರಸೀದ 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 ಸರ್ವತಂತ್ರಾನ್ ಸರ್ವ ಕೌತುಕಾನ್ ದರ್ಶಯ ದರ್ಶಯ ಸರ್ವತಂತ್ರಾನ್ ಸಿದ್ಧಿನ್ ಕುರು ಕುರು ಕೃಪಾಮಯ ಸ್ವಾಹ. ಈ ಸ್ಪಷ್ಟವಾಗಿ ಅದು ಧ್ವನಿ ಬರಬೇಕು, ಸ್ಪಷ್ಟವಾಗಿ ಉಚ್ಚಾರ ಆಗಬೇಕು, ಈ ಸ್ಪಷ್ಟತೆ ಇರಬೇಕು. ನೀವು ಹೇಳುವಾಗ ಸ್ವಲ್ಪ ನೀವು ಒಂದು 10 ಕಡಿಮೆ ಅನ್ರಿ, 108ರ ಬದಲಿ 51 ಅನ್ರಿ ಬೇಕಾರೆ, ಆದ್ರೆ ನಿಖರವಾಗಿ ಸ್ಪಷ್ಟವಾಗಿ ಉಚ್ಚಾರ ಇರಲಿ. ಗೊತ್ತಾಯ್ತಲ್ಲ? ಮೊದಲ ಮಂತ್ರ ಇದು ಶಾಬರಿ ಶಕ್ತಿಯ ಆಹ್ವಾನ ಮಂತ್ರ. ಇನ್ನೂ ಇದಕ್ಕೆ ಪೂರಕವಾಗಿ ಮತ್ತೊಂದು ಬರ್ತದೆ, IMA ಹಸ್ತ ಭಗವಾನ್, ಅದನ್ನು ಮುಂದೆ ನಾ ಕೊಡ್ತೀನಂತ. ಅದನ್ನು ಸದ್ಯಕ್ಕೆ ಈ ಮಂತ್ರಕ್ಕೆ ಸಂಬಂಧಿಸಿದಂತೆ ಮಾತ್ರ ಈ ಎಪಿಸೋಡನ್ನು ಮಾಡ್ತಾಯಿದ್ದು. ದಯವಿಟ್ಟು ಇದನ್ನು ಒಂದು ಸರಿ ಎರಡು ಸರಿ ನೋಡಿ, ನನ್ನ ಇದ್ರ ಕೂಡ ಧ್ವನಿ ಕೂಡಿಸಿ ಅಷ್ಟೇ ಸ್ಪಷ್ಟವಾಗಿ ಹೇಳಿ, ಎಲ್ಲಿ ನಿಲ್ಲಿಸಬೇಕು ಎಲ್ಲಿ ಇದು ಮಾಡಬೇಕು ಅನ್ನೋದು ಗೊತ್ತಾಯ್ತಲ್ಲ. ಪ್ಲೀಸ್, ನಿಮಗೆ ಶುಭಾಶೀರ್ವಾದಗಳು.